Saanidyaದಲ್ಲಿ ಅಮ್ಮನಿಗೊಂದು ಸಲಾಂ. ತಾಯಂದಿರ ದಿನವನ್ನು ವಿಶ್ವದಾದ್ಯಂತ ಬೇರೆ ಬೇರೆ ದಿನಗಳಲ್ಲಿ ಆಚರಿಸುತ್ತಾರೆ. ಸಾವಿರದ ಒಂಬೈನೂರ ಎಂಟರಲ್ಲಿ ಪ್ರಪ್ರಥಮ ಬಾರಿಗೆ
ತಾಯಿಯ ಪ್ರೀತಿ,
ಆಕೆಯ ತ್ಯಾಗ,
ಆಕೆಯ ತಾಳ್ಮೆ,
ಆಕೆಯ ಸಹನೆ,
ಆಕೆಯ ನಿಸ್ವಾರ್ಥ ಮನೋಭಾವ,
ಕುಟುಂಬಕ್ಕೆ ಆಕೆಯ ಕೊಡುಗೆ,
ಇದೆಲ್ಲವನ್ನು ಅರಿತಂತಹ ಆನ್ ಜಾಡಿಸ್ ಇವರು
ತಾಯಿಗೆ ಗೌರವ ಸಲ್ಲಿಸುವ ಸಲುವಾಗಿ ಅಮೆರಿಕದಲ್ಲಿ ಈ ಆಚರಣೆಗೆ ಚಾಲನೆ ನೀಡಿದರು.
ಅಲ್ಲಿನ ಸರ್ಕಾರ ಸಾವಿರದ ಒಂಬೈನೂರ ಹದಿನಾಲ್ಕರಲ್ಲಿ
ತಾಯಂದಿರಿಗೆ ಗೌರವ ಸಲ್ಲಿಸುವ ಸಲುವಾಗಿ
ಆ ದಿನವನ್ನು ರಜಾ ದಿನವನ್ನಾಗಿ ಘೋಷಿಸಿತು.
ನಮ್ಮ ದೇಶದಲ್ಲಿ ಮೇ ತಿಂಗಳ ಎರಡನೇ ಭಾನುವಾರವನ್ನು
ತಾಯಂದಿರ ದಿನವನ್ನಾಗಿ ಆಚರಿಸಲಾಗುತ್ತದೆ.
ಧರ್ಮಸಭೆ ಈ ಮೇ ಮಾಸವನ್ನು ಮಾತೆ ಮರಿಯಮ್ಮನವರಿಗೆ ಸಮರ್ಪಿಸಿರುವುದು ವಿಶೇಷವೇ ಸರಿ.
ತ್ಯಾಗಕ್ಕೆ ಹೆಸರು ಅಮ್ಮ,
ಪ್ರೀತಿಯ ರೂಪ ಅಮ್ಮ,
ಸಹನೆಯ ಶಿಖರ ಅಮ್ಮ,
ಕರುಣೆಯ ಆಗರ ಅಮ್ಮ,
ಸೇವೆಯ ಸಾಧನ ಅಮ್ಮ,
ಕನಿಕರದ ಕಣ್ಮಣಿ ಅಮ್ಮ,
ಸ್ವಾರ್ಥರಹಿತ ಸಾಧಕಿ ಅಮ್ಮ,
ನೋವಲ್ಲೂ ನಗುವಳು ಅಮ್ಮ,
ಕುಟುಂಬದ ಹಿತಚಿಂತಕಿ ಅಮ್ಮ,
ಉತ್ತಮ ಶಿಕ್ಷಕಿ ಅಮ್ಮ,
ಅತ್ಯುತ್ತಮ ವೈದ್ಯೆ ಅಮ್ಮ,
ಮಮತೆಯ ಮಮಕಾರ ಅಮ್ಮ,
ಭಯದಲ್ಲಿ ಅಭಯ ಅಮ್ಮ,
ನಿರಾಸೆಯಲ್ಲಿ ಭರವಸೆ ಅಮ್ಮ,
ದುಃಖದಲ್ಲಿ ಸಂತಸ ಅಮ್ಮ,
ಸ್ವಾರ್ಥ ಜಗತ್ತಿನಲ್ಲಿ ನೀ ಮಾತ್ರ ನಿಸ್ವಾರ್ಥಿ ಅಮ್ಮ,
ನೀನಿಲ್ಲದ ಲೋಕ ಖಾಲಿ ಖಾಲಿ ಅಮ್ಮ.
ಜಗದ ತುಂಬ ನೀ ತುಂಬಿರುವೆ ಅಮ್ಮ.
ಇಂತಹ ಸರ್ವಗುಣ ಸಂಪನ್ನೆಯಾದ
ಅಮ್ಮಂದಿರ ದಿನ ಕೇವಲ ಒಂದು ದಿನದ ಆಚರಣೆಯಾಗಿ ಮಾತ್ರ ಉಳಿಯಬಾರದು.
ಮೀಡಿಯಾಗಳಲ್ಲಿ ಪೋಸ್ಟರ್ಗಳನ್ನು ಹಾಕಿ
ಕೈ ತೊಳೆದುಕೊಳ್ಳುವಂತಿರಬಾರದು.
ನಮ್ಮೊಂದಿಗಿರುವ ಆ ತಾಯಿಗೆ ಪ್ರತಿದಿನವೂ
ಆಕೆಯ ದಿನವಾಗಿರುವಂತೆ ಮಕ್ಕಳಾದ ನಾವು ಬಾಳಬೇಕು.
ಆಕೆ ತಲೆ ಎತ್ತಿ ನಿಂತು ಹೆಮ್ಮೆ ಪಡುವಂತೆ ಮಾಡಿದಾಗ ಮಾತ್ರ ಮಕ್ಕಳ ಬಾಳು ಸಾರ್ಥಕ.
ಆ ಸಾಧನೆಯಲ್ಲೇ ಆಕೆ ತನ್ನ ಸಾರ್ಥಕತೆಯನ್ನು ಕಂಡುಕೊಳ್ಳುತ್ತಾಳೆ.
ಕುಟುಂಬಕ್ಕಾಗಿ ಹಗಲಿರುಳು ಸಂಬಳವಿಲ್ಲದೆ
ವಿಶ್ರಾಂತಿ ಇಲ್ಲದೆ ಶ್ರಮಿಸುವ ಎಲ್ಲ ತಾಯಂದಿರಿಗೂ ನಮ್ಮದೊಂದು ಸಲಾಂ.
ತನ್ನ ಒಡಲಲ್ಲಿ ನನ್ನನ್ನು ನವಮಾಸ ಹೊತ್ತು ಜೋಪಾನ ಮಾಡಿ
ಈ ಸುಂದರ ಪ್ರಪಂಚಕ್ಕೆ ಧಾರೆ ಎರೆಯುವಾಗ ಅತೀವ ನೋವನ್ನು ಸಹಿಸಿ
ನನ್ನ ಅಳುವನ್ನು ಕಂಡು ತನ್ನೆಲ್ಲ ನೋವನ್ನು ಮರೆತು
ಜನ್ಮ ನೀಡಿದ ಜನ್ಮದಾತೆ ನಿನಗಿದು ನನ್ನ ಕೋಟಿ ಕೋಟಿ ಪ್ರಣಾಮಗಳು.
ಅಮ್ಮ, ಪ್ರತಿದಿನವೂ ನಿನ್ನದೇ,
ವಿಶೇಷವಾಗಿ ಈ ದಿನ ನಿನ್ನದು,
ಕೇವಲ ನಿನಗಾಗಿ,
ನಿನಗೋಸ್ಕರ ಅಮ್ಮ.
ಅಮ್ಮಂದಿರ ದಿನದ ಶುಭಾಶಯಗಳು.
ಲವ್ you ಅಮ್ಮ.